ನಮ್ಮ ಭಾರತ ಸೈನಿಕರಿಗೆ ಹಾಗೂ ಕೇಂದ್ರ ಸಂಪುಟ ಮುಖ್ಯ ಸಚಿವರಿಗೂ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತೇನೆ. ಈ ನೆಲ, ಜಲ, ಜನರ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೂ ಅನಂತಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸುತ್ತೇನೆ. ಈ ಸುದಿನ ಸಂತೋಷದ ಶುಭ ಸುದಿನ. ಯಾಕೆಂದರೆ ಪೆಹಲ್ಗಾಮ್ ದಾಳಿಯಿಂದ ನೊಂದ ಭಾರತೀಯರಿಗೆ ಖುಷಿ ನೀಡಿದ ದಿನವಾಗಿದೆ. ಆಪರೇಷನ್ ಸಿಂಧೂರ ನರೇಂದ್ರ ಮೋದಿಯವರ ಕೊಡುಗೆಯಾಗಿದ್ದು, ಈ ಹೆಸರನ್ನು ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ಭಾರತೀಯ ನಾರಿಯರ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಭಾರತೀಯ ಸೈನಿಕರು ಮತ್ತು ಮೋದಿಜಿಯವರ ತಂಡದ ಪರಿಶ್ರಮದ ಫಲವಾಗಿ ಇಂದು ಎಲ್ಲ ಭಾರತೀಯರಿಗೆ ನೆಮ್ಮದಿಯ ಬದುಕು ನೀಡಲು ಸಾಧ್ಯವಾಗಿದೆ. ಪಾಕಿಸ್ತಾನದ ಪಾಪಿಗಳನ್ನು ಬೆಳೆಸುವಂತಹ 21 ನೆಲೆಗಳಲ್ಲಿ 9 ನೆಲೆಗಳ ಧ್ವಂಸ ಮಾಡಿದ್ದು, ಆಸ್ತಿ ಜನರ ರಕ್ಷಣೆಗೆ ಯಾವುದೇ ತೊಂದರೆ ಆಗದಂತೆ ಬೇರೊಂದು ರಾಷ್ಟ್ರಗಳು, ಅದರಲ್ಲಿಯೂ ದುಷ್ಟ ದುರುಳರ ನೆಲೆಗಳ ಧ್ವಂಸ ಕಾರ್ಯ ಪೂರ್ಣಗೊಂಡಿದೆ. ಪಾಪಿಗಳ ಹುಟ್ಟಡಗಿಸಿ ನಮ್ಮ ನಾಡಿಗೆ ತೊಂದರೆ ಕೊಟ್ಟ ಯಾವ ನರಿಗಳನ್ನು ನಾವು ಬಿಡುವ ಮಾತೇ ಇಲ್ಲ ಎಂಬುದಕ್ಕೆ ಸಾಕ್ಷ್ಯ ಸಮೇತವಾಗಿ ಜನರಿಗೆ ತೋರಿಸಿಕೊಟ್ಟಿದ್ದೇವೆ. ಪಾಪಿಗಳಂತಹ ಮನಸ್ಥಿತಿ ನಮ್ಮದಲ್ಲ. ನಾವುಗಳು ಸರ್ವೇ ಜನ ಸುಖಿನೋ ಭವಂತು ಎಂಬ ಉಕ್ತಿಯಂತೆ ನಡೆದುಕೊಳ್ಳುವವರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು ಎಂಬ ಮಾತಿನಂತೆ ಪಾಪಿ ಪಾಕಿಸ್ತಾನ ಬರೀ ಉಗ್ರರನ್ನೇ ಬೆಳೆಸಿ ಅವರ ಜೀವನಕ್ಕೆ ಬೇರೆಯವರ ರಕ್ತವನ್ನೇ ಹೀರಿ ಕುಡಿಸುವ ಗುಣವನ್ನು ಕಲಿಸುತ್ತಿರುವವರ ನರನಾಡಿಗಳನ್ನೇ ಕಿತ್ತೆಸೆಯುವ ಕ್ರಮಕ್ಕೆ ಮುಂದಾದಂಥ ನಮ್ಮ ದೇಶದ ಪ್ರಗತಿಯ ಪ್ರತೀಕವಾದಂಥ ಮೋದಿಜಿಗೆ ಮತ್ತು ಮೂರೂ ಸೈನ್ಯದ ಮುಖ್ಯಸ್ಥರಿಗೆ ತಲೆಬಾಗಿ ನಮಸ್ಕರಿಸುವ. ಇಂದು ಮಧ್ಯರಾತ್ರಿ 1:44ಕ್ಕೆ ಎಲ್ಲರೂ ಗಾಢವಾಗಿ ನಿದ್ದೆಯಲ್ಲಿದ್ದೇವೆ. ನಮ್ಮ ನೆಮ್ಮದಿಯ ನಿದ್ದೆಗಾಗಿ ಶ್ರಮಿಸಿದ ಸರ್ವ ಆಪರೇಷನ್ ಸಿಂಧೂರ ಟೀಮಿಗೆ ನನ್ನದೊಂದು ಸಲಾಂ. ನನಗಂತೂ ತುಂಬ ಸಂತೋಷವಾಗಿದ್ದು, ಹೃದಯ ತುಂಬಿ ಬಂದಂಥ ಹರ್ಷದ ಹೊನಲು ಇದಾಗಿದೆ. ಇಂದು ಬೆಳಗ್ಗೆ 10:30ಕ್ಕೆ ಪತ್ರಿಕಾಗೋಷ್ಠಿಯನ್ನು ನಡೆಸಿದ ನಮ್ಮ ಸೈನ್ಯದ ಮುಖ್ಯಸ್ಥರು ಈ ಕಾರ್ಯಾಚರಣೆಯ ಇಂಚಿಂಚು ಮಾಹಿತಿಯನ್ನು ವಿವರಿಸಿದರು. ಅದೇನೇ ಇರಲಿ, ಜಗತ್ತಿಗೆ ಯಾವ ರಾಷ್ಟ್ರವೇ ಆಗಿದ್ದರೂ ಸಹ ಯಾವ ರಾಷ್ಟ್ರಕ್ಕೂ ಕಮ್ಮಿ ಇಲ್ಲ. ನಾವು ಭಾರತಾಂಬೆಯ ಮಕ್ಕಳು, ನಾವೇ ಬೇರೆ, ನಮ್ಮ ಸ್ಟೈಲೇ ಬೇರೆ ಎಂಬಂತೆ ನಮ್ಮ ತಂಟೆಗೆ ಬಂದರೆ ಅವರಿಗೆ ಉಳಿಗಾಲವೇ ಇಲ್ಲ ಎಂಬುದನ್ನು ಸಾಬೀತುಪಡಿಸಿದ ನಮ್ಮ ಭಾರತದ ಶ್ರೇಷ್ಠ ಸೈನಿಕರಿಗೂ ಹಾಗೂ ಸಚಿವ ಸಂಪುಟದ ಪ್ರಮುಖ ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂಥವರಿಗೂ ಅನಂತಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಸರ್ವರಿಗೂ ನಾನು ಖುಷಿಯಿಂದ ಹೇಳುತ್ತೇನೆ, ನಮ್ಮ ಸೈನ್ಯದ ಎಲ್ಲ ಸೈನಿಕರಿಗೂ ಹಾಗೂ ರಾಜಕೀಯ ಮುಖಂಡರಿಗೂ ಸಹ ಭಾರತಾಂಬೆಗೆ ಬಂದರೆ ಒಗ್ಗಟ್ಟಿನಿಂದ ಹೋರಾಡುವ, ಯಾವುದೇ ಭಯ, ಕೀಳರಿಮೆ ಹಾಗೂ ಹಿಂಜರಿಕೆಯ ಮನೋಭಾವನೆ ಇಲ್ಲದಂತೆ ಸರ್ವರೂ ಗಟ್ಟಿತನದಿಂದ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮಾತಿನಂತೆ ಎಲ್ಲರೂ ಒಂದಾಗಿ ಭಾರತವನ್ನು ತಿರುಗಿ ನೋಡುವಂತಹ ರಾಷ್ಟ್ರವನ್ನಾಗಿ ಬೆಳೆಸೋಣ. ಎಲ್ಲ ಸೈನಿಕರು ಸಹ ಎದೆಗುಂದದೆ, ಕುಗ್ಗದೆ, ಬಗ್ಗದೆ ಮುನ್ನಡೆಯಿರಿ, ನಾವು ನಿಮ್ಮ ಹಿಂದೆ ಸದಾ ಇರುತ್ತೇವೆ ಎಂದು ಹೇಳುತ್ತಾ, ಜೈ ಭಾರತ ಮಾತೆ, ಜೈ ಭಾರತಾಂಬೆ. ಇಂತಹ ಭಾರತ ನೆಲದಲ್ಲಿ ಹುಟ್ಟಿದ್ದಕ್ಕೆ ನಾವು ಭಾಗ್ಯವಂತರು ಎಂದು ಹೇಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನಾವು ಭಾಗ್ಯವಂತರು ಜೊತೆಗೆ ಪುಣ್ಯವಂತರು ಎಂಬ ಮಾತು ನನಗೆ ಅನಿಸುತ್ತದೆ. ಹಾಗಾಗಿ ಜೈ ಹಿಂದ್, ಜೈ ಭಾರತಾಂಬೆ. ಧನ್ಯವಾದಗಳು.
ಜೈ ಭಾರತಾಂಬೆ. ಜೈ.